ನಿರ್ಮಾಣಗೊಳ್ಳುತ್ತಿರುವಂತಹ ಬಡ ಮಕ್ಕಳ ಶಿಕ್ಷಣ ಮತ್ತು ಉಚಿತ ಅನ್ನಪ್ರಸಾದ ಹಾಗೂ ವಸತಿ ನಿಲಯ ಈ ಕಟ್ಟಡದ ಉದ್ಘಾಟನೆ ನಿಮಿತ್ತವಾಗಿ ಪರಮ ಪೂಜ್ಯರು.
ಹರ ಶಿವ ಬಂದ ಮನೆಗೆ, ಅಭಿನವ ಮುರುಘೇಂದ್ರ ಶಿವಾಚಾರ್ಯ ಬಂದ ಮನೆಗೆ, ಅಭಿನವ ಮುರುಘೇಂದ್ರ ಶಿವಾಚಾರ್ಯ ಬಂದ.
ಜ್ಞಾನದ ಸಂಕೇತವಾಗಿರುವ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಅಜ್ಞಾನದ ಕತ್ತಲೆಯನ್ನು ಓಡಿಸುವಂತ ಕಾರ್ಯವನ್ನ ನಮ್ಮ ಶ್ರೀಮಠದಲ್ಲಿ ನೆರವೇರಿಸ್ತಾ ಇದ್ದಾರೆ. ಇವತ್ತಿನ ದ್ವಿತೀಯ ಕಾರ್ಯಕ್ರಮದ ಇಂದು ಶಿರ್ಷಾನ ಸಂಸ್ಥಾನ ಹಿರೇಮಠ ಇಂಡಿ ಶಾಖಾ ಮಠದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಬಡ ಮಕ್ಕಳ ಶಿಕ್ಷಣ ಮತ್ತು ಉಚಿತ ಅನ್ನಪ್ರಸಾದ ಹಾಗೂ ವಸತಿ ನಿಲಯದ ಮಹಾದ್ವಾರದ ಪ್ರಥಮ ಹೊಸ್ತಿಲ ಪೂಜಾ ಕಾರ್ಯಕ್ರಮದ ನಿಮಿತ್ತವಾಗಿ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂಥ ಶ್ರೀಮಠದ ಪೂಜ್ಯರು ಹಾಗೂ ಇವತ್ತಿನ ದಿವಸ ಪ್ರವಚನಗೈಲಿರತಕ್ಕಂಥ.
ಈ ಧರ್ಮ ನಿಜವಾಗ್ಲೂ ಭಾವದಿಂದ ಕಾಣ್ತಕ್ಕಂಥ ಧರ್ಮ. ನಾವು ಜಾತಿ ಹೆಸರ ಮೇಲೆ ಬಹಳ ದೊಡ್ಡ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯರು ನಮ್ಮ ಮುಂದೆ ಆಗಿ ಹೋಗಿದ್ದಾರೆ. ಬರೇ ಧರ್ಮದ ಬಗ್ಗೆ ಹೇಳಿಲ್ಲ, ಮಾನವೀಯ ಮೌಲ್ಯಗಳ ಜೊತೆಗೆ ವೀರಶೈವ ಲಿಂಗಾಯತ ಧರ್ಮದ ಮಠಾಧೀಶರು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಜಾತಿ ನೋಡಲಿಲ್ಲ, ಮತ ನೋಡಲಿಲ್ಲ, ಪಂಥ ನೋಡಲಿಲ್ಲ, ಜೊತೆಗೆ ಶ್ರೀಮಂತ ಮತ್ತು ಬಡವ ಅನ್ನಲಿಲ್ಲ. ಅಂತ ಎಲ್ಲ ಮಕ್ಕಳನ್ನ ಕೇವಲ ವಿದ್ಯಾದಾನ ಮಾಡಲಿಲ್ಲ, ಅನ್ನದಾನ ಮಾಡಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತ ಹೇಳಬೇಕಾಗ್ತದೆ. ಇವತ್ತು ತುಮಕೂರಿನ ಸಿದ್ಧಗಂಗಾ ಶ್ರೀಗಳನ್ನ ಇವತ್ತು ಎಷ್ಟೇ ನೆನೆದ್ರೂ ಕಡಿಮೆ. ಇವತ್ತು 8,000 ಮಕ್ಕಳು ಏಕ ದಿವಸದಲ್ಲಿ, ಒಂದೇ ದಿವಸದಲ್ಲಿ ವಿದ್ಯಾಭ್ಯಾಸ ಮಾಡಿ ದಾಸೋಹ ಮಾಡಿ ಬದುಕ್ತಾರಂದ್ರೆ ಅದು ಭಗವಂತನ ಕೊಡುಗೆ ಅಂತ ಹೇಳಬೇಕು. ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳ ಲಗ್ನ ಮಾಡಿದರೆ ಒಂದು 4-5 ಸಾವಿರ ಮಂದಿಗೆ ಅನ್ನ ಹಾಕೋದ್ರಲ್ಲಿ ನಾವು ಸುಸ್ತರಾಗ್ತೀವಿ. ಆದರೆ ದಿನನಿತ್ಯ 8ರಿಂದ 10 ಸಾವಿರ ಮಕ್ಕಳಿಗೆ ಅನ್ನ ಹಾಕಿ ವಿದ್ಯಾದಾನ ಮಾಡಿರ್ತಕ್ಕಂಥ ಪರಂಪರೆ ಇವತ್ತು ನಮ್ಮ ಕಣ್ಣೆದುರಿಗೆ ನಿಮ್ಮ ತಲೆಮಾರಿನಲ್ಲಿ, ನಮ್ಮ ತಲೆಮಾರಿನಲ್ಲಿ ನಾವು ನೋಡಿದ್ದೀವಿ. ಇದಕ್ಕಿಂತಲೂ ಪೂರ್ವದಲ್ಲಿ ಅದೇ ಪರಂಪರೆಯನ್ನು ಬೆಳೆಸಿರ್ತಕ್ಕಂಥ ಬಿಜಾಪುರಿನ ಪರಮ ಪೂಜ್ಯರನ್ನು ನಾವು ನೆನೆಯದೇ ಇದ್ರೆ ಅದು ತಪ್ಪಾಗ್ತದೆ. ಬಂತನಾಳ ಸಿಯೋಗಿಗಳು ಇರದೇ ಹೋಗಿದ್ರೆ ಬಿಜಾಪುರ ಜಿಲ್ಲೆ.
ಇಷ್ಟು ಎರಡು ಕಣ್ಣು ಕೊಟ್ಟಾನ, ಚಲೋ ನೋಡ್ರಿ. ಬಾಯಿ ಒಂದೇ ಐತಿ ಹೇಳಿದ್ನಲ್ಲ, ಹಲ್ಲ ತುಟಿ ಜ್ವಾಕ್ಯವು ಚಂದ ಬದುಕ್ರಿ. ಏನು ದೇವರಿಗೆ ಏನು ಕೈ ಮುಗಿದು ನಾವು ದೊಡ್ಡವರಾಗಬೇಕಾಗಿದ್ರೆ ಏನ್ ದೇವರಿಗೆ ನನ್ನ ಕಾರ್ ಕೊಡು, ಮನಿ ಕೊಡು, ಬಂಗಾರ ಕೊಡು ಅಂತ ಕೇಳ್ಕೊಳ್ಳೋದಲ್ಲ. ನನಗೆ ಹರಕ ಬಟ್ಟಿ ಕೊಟ್ಟರು ಚಿಂತಿಲ್ಲ ದೇವರೇ, ನನ್ನ ಮಗ್ಳು ಮನೆಯವರಿಗೆ ಚಲೋ ಬಟ್ಟಿ ಕೊಡುವಂಗ ದೊಡ್ಡ ಮನಸ್ಸು ನಿಮ್ಗೆ ಬರ್ಲಿ. ನನಗ ಒಂದ್ ಹೊತ್ತು ಊಟ ಕಮ್ಮಿ ಕೊಟ್ಟರು ಚಿಂತಿಲ್ಲ, ಮಗ್ಳು ಮನೆಯವರು ಮೂರ್ ಮೂರ್ ಹೊತ್ತು ಊಟ ಮಾಡ್ಲಿ ಅನ್ನುವಷ್ಟು ದೊಡ್ಡ ಮನಸ್ಸು. ನನಗೆ ಯಾರು ಬೈದಾರ ವಾಪಸ್ ಅವರಿಗೆ ಬೈದ್ರ ಸಣ್ಣವ್ರು ಆಗ್ತೀವಿ, ಯಾರು ನಮಗ್ ಬೈದ್ರು ಬೈದವ್ರು ಆರಾಮಿರ್ಲಿ ಅನ್ನೋ ದೊಡ್ಡ ಮನಸ್ಸು ನಿಮಗಿರ್ಲಿ. ಅವಮಾನ ಸನ್ಮಾನ ಸೊಸೈಟಿ ಒಳಗ ಆಗ್ತಿರ್ತಾವ, ನಮ್ಮ ಕಾಲು ಎಳೆಯುದು ತುಳಿಯುದು ಇವೆಲ್ಲ ಸಹಜ. ಕಾಲು ಎಳೆಯೋರಿಗೆ ಹೆಂಗಾರ ಮಾಡಿ ದೇವನೇ ಅವ್ರಿಗೆ ನಾಶ ಮಾಡುವಂತ ಬಯಸಿದ್ರ ಫರಕ ಇರುವುದಿಲ್ಲ ನಮಗ ಅವರಿಗೆ. ನಮಗ ಕಾಲು ಎಳೆಯೋರಿಗೂ ಕಾಲು ಇನ್ನೂ ಉದ್ದು ಕೊಟ್ಟು ಅವ್ರ ಕಾಲ ಮ್ಯಾಗ ಕಾಲು ಹಾಕೊಳ್ಳುವಂಗ ಬದುಕಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡಿದ್ರೆ ನಾವು ದೊಡ್ಡವರಾಗಕ ಸಾಧ್ಯ. ಮನಸ್ಸು ದೊಡ್ಡದಿಟ್ಕೋರಿ, ಚಂದ ಬದುಕ್ರಿ, ನಕ್ಕೊಂತ ಜೀವನ ಮಾಡ್ರಿ. ದ್ವೇಷ ಮಾಡಿದವ್ರಿಗೆ ದ್ವೇಷ ಮಾಡ್ದೇನೆ ಅವ್ರ ಹೆಗಲ್ ಮ್ಯಾಗ ಕೈ ಹಾಕೊಂಡು ಬಿಡಪ್ಪ, ನೀನು ಒಂದಿನ ಹೋಗಮ್ಮ, ನಾನು ಒಂದಿನ ಹೋಗಮ್ಮ, ದ್ವೇಷ ಮಾಡಿ ಏನ್ ಮಾಡೋದೈತಿ ಅಂತ ಸಾಧ್ಯ ಆದಷ್ಟು ಸ್ಪ್ರೆಡ್ ಲವ್ ಅಷ್ಟೇ, ಅದಕ್ಕಿಂತ ಏನ್ ದೊಡ್ಡದಿಲ್ಲ ಅನ್ನೋ ಮಾತು ತಿಳಿಸಿ ತಮಗೆಲ್ಲ ಪೂಜ್ಯರು ದೊಡ್ಡ ಕನಸು ಹೊತ್ಕೊಂಡಾರ. ಒಬ್ಬ ಸ್ವಾಮಿತ್ವದ ಜೀವನ ಅಂದ್ರೆ ನಂದು ಒಂದ್ ದೊಡ್ಡ ಕನಸು ಐತೆ, ನಾ ಈಗ ಹೇಳಕ್ ಹೋಗುದಿಲ್ಲ. ಪೂಜ್ಯರವರೆಲ್ಲ ನಮಗೊಂಥರ ಇನ್ಸ್ಪಿರೇಷನ್. ಅವರು 200 ಜನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರು. ನಮ್ದೆಲ್ಲ ನೋಡಿ ಸ್ವಾಮಿಗಳಾದವ್ರು ನಮ್ಮ ಮೂಲ ಕೆಲಸ ಏನು ಅಂದ್ರ ಮನೆ ಮಠ ಆಸ್ತಿ ಏನೂ ಇಲ್ಲ. ಒಂದಿಷ್ಟು ಬಡ ಮಕ್ಕಳು ಶಾಲೆ ಕಲ್ತು ಮುಂದೊಂದು ದಿನ ಅವು ಎಲ್ಲರ ನಮಗೆ ಯಾವ್ದು 20-30 ವರ್ಷ ಬಿಟ್ಟು ಭೇಟಿ ಆದಾಗ, ಅಜ್ಜ ನಾ ಸಣ್ಣವಿದ್ದಾಗ ನಿಮ್ ಮಠದಾಗ ಕಲ್ತಿದ್ಯಾ, ಈಗ ನಾನು ಸಣ್ಣ ತಹಸೀಲ್ದಾರ್ ಒಳಗ್ ಕೆಲಸ ಮಾಡೋನ್ ಆಗೇನ್ರಿ, ಗೌರ್ಮೆಂಟ್ ನೌಕರಿ ಕಂಡೀನಿ, ತಗಡಿನ ಮನಿ ಇದ್ದಿದ್ದು ನನ್ನ ಮನಿ ಚಲೋ ಆಗ್ಯದ, ಕಾರಣ ನಿಮ್ ಮಠದಾನ ಅನ್ನ ಉಂಡಿನಿ ಅಂತ ಚಲೋ ಮಾತು ಹೇಳಿಬಿಟ್ರೆ ಅದಕ್ಕಿಂತ ದೊಡ್ಡ ಕಾಣಿಕೆ ನೀವು ಅನ್ಕೋಬಹುದು. ಬಂಗಾರ ಕಾಣಿಕ ರೊಕ್ಕ ಅಲ್ಲ. ಆ ಮಗು ತಗಡಿನ ಮನ್ಯಾಗ ಇರ್ತಿದ್ಯಾ, ನಿಮ್ ಮಠದಾಗ ಕಲ್ತ ಅನ್ನ ಉಂಡು ಇವತ್ತು ಚಲೋ POP ಮನಿ ಕಟ್ಟಿಸ್, ಅವ್ವ ಅಪ್ಪ ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡಿಸಿ, ನಾನು ಆರಾಮದೀನಿ, ಮಕ್ಕಳು ಆರಾಮದಾವ ಅಂತ ಯಾವಾಗ ಮಠದ ಶಾಲೆ ವಿದ್ಯಾರ್ಥಿ ಕಲ್ತಾವ ಈ ಮಾತು ಹೇಳ್ತಾನಲ್ಲ, ಅವತ್ತು ಸ್ವಾಮಿ ಜೀವನ ಸಾರ್ಥಕ ಆಗ್ತದ. ಪೂಜ್ಯರ ಜೀವನ ಸಾರ್ಥಕ ಆಗಬೇಕಿತ್ತು, ಪೂಜ್ಯರ ಅಭಿಲಾಷೆ ಕನಸು ನನಸಾಗಬೇಕಿತ್ತು ಅಂದ್ರೆ ಇದು ದೊಡ್ಡ ನಿರ್ಮಾಣ ಆಗಿ, ಇದಕ್ಕೊಂದು ದೊಡ್ಡ ವ್ಯವಸ್ಥೆ ಆಗಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಓದುವಂಗ ಆಗಿ, ಅವು ಚಂದ 200-300 ವಿದ್ಯಾರ್ಥಿಗಳು ಪ್ರೇಯರ್ ಮಾಡಕತ್ತಾಗ, ಪೂಜ್ಯರು ನಕ್ಕಾಗ ಅವ್ರ ಜನ್ಮ ಸಾರ್ಥಕತೆ ಆಗ್ತದೆ ಅಂತ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.